ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಒತ್ತಾಯಿಸಿ ABVP ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಪರೀಕ್ಷೆ ನಡೆದ ಹಲವು ತಿಂಗಳಾದರೂ ಫಲಿತಾಂಶ ನೀಡಿಲ್ಲ. ವಿಶ್ವವಿದ್ಯಾಲಯದ ಸಹಾಯವಾಣಿ ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ. ವಿದ್ಯಾರ್ಥಿಗಳಿಂದ ಅಂಕಪಟ್ಟಿಗಳ ಶುಲ್ಕ ಕಟ್ಟಿಸಿಕೊಂಡು ಅಂಕಪಟ್ಟಿ ನೀಡುತ್ತಿಲ್ಲ. 10ಕ್ಕೂ ಹೆಚ್ಚು ಬೇಡಿಕೆಗಳು ಪೂರೈಸಬೇಕೆಂದು ಒತ್ತಾಯಿಸಿ ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಪಾದಯಾತ್ರೆ ನಡೆಸಿದರು.
ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಸ್ನೇಹಿತರೆ, ಸರಿಯಾಗಿರ್ತಕ್ಕಂಥ ಮೌಲ್ಯಮಾಪನಗಳು ಕೂಡ ಆಗ್ತಾ ಇಲ್ಲ.
ಓ ರವಿ.
ಮತ್ತೆ ನಮ್ಗೆ ಸರಿಯಾಗಿರ್ತಕ್ಕಂಥ ನಮ್ಗೆ ಏನು ಬೋಧನೆ ವಿಷಯಗಳು ಕೂಡ ಸಿಗ್ತಾ ಇಲ್ಲ. ಈ ರೀತಿಯಾಗಿ ನಮ್ಗೆ ಫೇಲ್ ಆದಂತ ವಿದ್ಯಾರ್ಥಿ ರಿವ್ಯಾಲ್ಯೂಯೇಷನ್ಗೆ ಹಾಕಿರ್ತಾನೆ ಅಥವಾ ಮಾರ್ಕ್ಸ್ ಜಾಸ್ತಿ ಬೇಕು ಅಂತ ರಿವ್ಯಾಲ್ಯೂಯೇಷನ್ ಹಾಕಿರುವಂತ ಸಂದರ್ಭದಲ್ಲಿ.
ವಿಶ್ವವಿದ್ಯಾಲಯಗಳು ನೀಡುತ್ತಿರುವ ಫಲಿತಾಂಶದಲ್ಲಿ ಬಹಳಷ್ಟು ಗೊಂದಲಗಳಾಗುತ್ತಿದೆ. ಉತ್ತೀರ್ಣವಾದ ವಿದ್ಯಾರ್ಥಿಗಳು ಮತ್ತೆ ಫಲಿತಾಂಶವನ್ನ ನೋಡಿದಾಗ ಅನುತ್ತೀರ್ಣ ಅಂತ ತೋರಿಸಿದಂತ ಉದಾಹರಣೆಗಳಿದೆ. ಅದನ್ನು ವಿಶ್ವವಿದ್ಯಾಲಯಗಳು ಸರಿಪಡಿಸಬೇಕು ಅನ್ನುವಂಥದ್ದು ಬೇಡಿಕೆ. ನಂತರ ಪರೀಕ್ಷೆ ನಡೆದ ಎಷ್ಟೋ ತಿಂಗಳಾದ್ರೂ ಕೂಡ ನಮಗೆ ಸರಿಯಾಗಿರ್ತಕ್ಕಂಥ ರಿಸಲ್ಟ್ಗಳು ಬೇಗ ಸಿಗ್ತಾ ಇಲ್ಲ. ಅದನ್ನ ರಿಸಲ್ಟ್ಗಳನ್ನ ಕೊಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ. ವಿಶ್ವವಿದ್ಯಾಲಯಗಳು ಒಂದು ಸಹಾಯವಾಣಿಯನ್ನ ತೆರೆದಿದೆ. ಆ ಸಹಾಯವಾಣಿ ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳಿಗೆ ಸ್ಪಂದಿಸ್ತಾ ಇಲ್ಲ. ಆ ಸಹಾಯವಾಣಿಯನ್ನ ಸ್ಪಂದಿಸುವಂತ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಬೋಧನಾ ವಿಷಯಗಳ ಕುರಿತು ವಿಶ್ವವಿದ್ಯಾಲಯಕ್ಕೆ ಸ್ಪಷ್ಟನೆ ಇಲ್ಲದೆ ತರಗತಿಗಳನ್ನ ಪ್ರಾರಂಭ ಮಾಡಿದ ಒಂದು ತಿಂಗಳಾದ ನಂತರದಲ್ಲಿ ವಿಷಯಗಳನ್ನ ಬದಲಾವಣೆ ಮಾಡಿದಂತ ಉದಾಹರಣೆಗಳಿದೆ. ಆ ರೀತಿ ಮಾಡಬಾರ್ದು ಅನ್ನುವಂಥದ್ದು ವಿಶ್ವವಿದ್ಯಾಲಯಕ್ಕೆ ನಮ್ಮ ಬೇಡಿಕೆ ಇದೆ. ವಿಶ್ವ
BEd 4ನೇ ಸೆಮ್ಮಲ್ಲಿ JSS ಕಾಲೇಜಿಂದ 44,360 ರೂಪಾಯಿ ಕಟ್ಟಿಸ್ಕೊಂಡ್ರೆ ಯೂನಿವರ್ಸಿಟಿಗೆ ಅಮೌಂಟ್ ಕಟ್ಟಾಗತ್ತೆ. ಬ್ಯಾಂಕಿಗೆ ಹೋಗಿ ಕೇಳಿದ್ರೆ ಅಮೌಂಟ್ ನಮ್ ಕಡೆ ಇಲ್ಲ, ಯೂನಿವರ್ಸಿಟಿಗೆ ಹೋಗೋದಂತಾರೆ. ಯೂನಿವರ್ಸಿಟಿಗೆ ಬರ್ಬೇಕಾದ್ರೆ 2 ದಿನ ಬೇಕು, ಅಲ್ಲಿ ಹೋಗಿ ಲಾಜ್ ಹಿಡಿದು ಬದುಕ್ಬೇಕಾದ್ರೆ 2 ದಿನ. ವಿದ್ಯಾರ್ಥಿನಿಯರಿಗೆ ಏನಾದ್ರೂ ತೊಂದರೆ ಆದ್ರೆ, ಏನಾದ್ರೂ ಧಕ್ಕೆ ಆದ್ರೆ ನೀವು ಜವಾಬ್ದಾರಿ ಇದ್ದೀರಿ. ನಿಮ್ ಮನೆ ಹೆಣ್ಮಕ್ಳಿಗಾದ್ರೆ ಏನ್ ಮಾಡ್ತಿದ್ರಿ ನೀವು? 10 ಸತ ಯೂನಿವರ್ಸಿಟಿಗೆ ಫೋನ್ ಮಾಡಿ 10 ನಿಮಿಷ ಬಿಟ್ಟು ಹೇಳ್ತೀನಿ ಅಂತಿದ್ರು. ಏನ್ ಮಾಡಿದ್ರಿ? 46,360 ರೂಪಾಯಿ ಕಟ್ಕೊಂಡ್ರಿ. ಪ್ರತಿಯೊಂದು ಕಾಲೇಜಿಗೆ ನೀವು ರೊಕ್ಕ ಕಟ್ಕೊಂಡ್ರೆ ವಿದ್ಯಾರ್ಥಿನಿಯರಿಗೆ ನೀವು ಜೀವನ ಮಾಡ್ಲಿಕತ್ತೀರಿ. ಯೂನಿವರ್ಸಿಟಿಯವರು, ಯೂನಿವರ್ಸಿಟಿ ಜೀವನ ಮಾಡ್ಲಿಕತ್ತೀರಿ ನೀವು.
ಆದ್ರೆ ತಾವು ಮಾಡಿದಂತ ಕೆಲವೊಂದು ಈ ಪ್ರಶ್ನೆಗಳಿಗೆ ನಾನು ಇದೇ ಸ್ಪಾಟ್ ನೊಳಗೇನೆ ಉತ್ತರ ಕೊಡ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನಾನು ಕೂಡ ಇತ್ತೀಚೆಗೆ ಒಂದು 3 ತಿಂಗಳು, 3-4 ತಿಂಗಳು ಹಿಂದ್ಗಡೆನೆ ಚಾರ್ಜ್ ತಗೊಂಡಿರೋದು. ಬಂದ ತಕ್ಷಣದಿಂದಲೇ ನಾವು ಕೂಡ ವಿದ್ಯಾರ್ಥಿ ಸ್ನೇಹಿ ಪರಿಸರವನ್ನ ವಿಶ್ವವಿದ್ಯಾಲಯದೊಳಗೆ ಮತ್ತು ಕಾಲೇಜ್ ಮಟ್ಟದೊಳಗೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಯಾಕಂತಂದ್ರೆ ನಾವು ಕೂಡ ನಿಮ್ ತರ ವಿದ್ಯಾರ್ಥಿ ಆಗೇನೆ ನಾವು ಇಲ್ಲಿ ಬಂದಿರೋದು. ಅದಕ್ಕೆ ವಿದ್ಯಾರ್ಥಿಗಳ ಬಗ್ಗೆ ನಮಗೂ ಕೂಡ ವೈಯಕ್ತಿಕ ಕಳಕಳಿ ಇದೆ, ನಮ್ಮ ವಿಶ್ವವಿದ್ಯಾಲಯಕ್ಕೂ ಕೂಡ ಕಳಕಳಿ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕೆಲವೊಂದು ಸಮಸ್ಯೆಗಳು ಇದಾವೆ ಅಂತೇಳಿ ನಿಮ್ಗೆ ತಮ್ಮ ಇವ್ರನ್ನ ಸಚಿನ್ ಅವರು ತಮ್ಗೆ ಅವ್ರು ಮಾತಾಡುವಾಗ ಹೇಳಿದ್ರು. ಅದ್ರೊಳಗೆ ನಾನು ಸಾಧ್ಯವಾದಷ್ಟು ಎಲ್ಲವನ್ನೂ ಕೂಡ, ಎಲ್ಲ ನಿಮ್ದು ಯಾವುದೇ ಸಮಸ್ಯೆಗಳು ಇದ್ರೂ ಕೂಡ ಅದನ್ನ ನಾವು ಪಾಸಿಟಿವ್ ಆಗಿ ಅದನ್ನ ಬಗೆಹರಿಸ್ತೀವಿ ಅನ್ನುವಂತ ಆಶ್ವಾಸನೆಯನ್ನ ಈ ಸಂದರ್ಭದೊಳಗೆ ನಾನು ತಮ್ಮೆಲ್ಲರಿಗೂ ಕೊಡ್ತೀನಿ.
ಸರ್, ಸರ್, ಮುಂದೆ ಬರ್ರಿ. ಈ ಕಡೆ, ಈ ಕಡೆ ಸಚಿನ್.